ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ ಭಟ್. ಇವತ್ತು ಒಂದು ಟೊಮೊಟೊ ಸೂಪ್ ಮಾಡಿ ಕುಡಿಯೋಣ. ಅದಕ್ಕೋಸ್ಕರ ಇಲ್ಲಿ ನಾನು 3 kg tomato ತೊಗೊಂಡಿದ್ದೀನಿ. ಏನು ಇಷ್ಟೊಂದು ಅನ್ಕೋತಾ ಇದ್ದೀರಾ? ಇದು ಮಾಡಿ ಇಟ್ಕೋಬೋದು. ಮಾಡಿ ಇಟ್ಕೊಂಡ್ಬಿಟ್ರೆ, ಹೊರಗಡೆ ಇಟ್ಕೊಂಡ್ರೆ ಒಂದು 2 ದಿವಸಕ್ಕೆ ಏನೂ ಸಮಸ್ಯೆ ಇಲ್ಲ. ವಾರಗಟ್ಟಲೆ ಉಪಯೋಗಿಸ್ತೀವಿ ಅಂದರೆ ಫ್ರಿಜ್ಜಲ್ಲಿ ಹಾಕಿ ಇಟ್ಕೊಂಡ್ರೆ ಅವಾಗವಾಗ ಬಿಸಿ ಮಾಡಿ ಕುಡಿಬೋದು. ಹಾಗೆ ಇದಕ್ಕೆ ಬೇಕಾಗುವಂತಹ 2 ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು 5-6 ಪಲಾವ್ ಎಲೆ, 2 ಚಮಚದಷ್ಟು ಮೆಣಸಿನಕಾಳು, ಒಂದು ಮೀಡಿಯಂ ಗಾತ್ರದ ಬೆಳ್ಳುಳ್ಳಿ ಎಸಳುಗಳನ್ನು ಬಿಡಿಸಿಟ್ಕೊಂಡಿದ್ದೀನಿ. ಒಂದು 10-15 ಎಸಳುಗಳಿದ್ದಾವೆ. ಹಾಗೆ ಇಲ್ಲಿ 2 ಇಷ್ಟು ದಪ್ಪದ ಬೆಲ್ಲ ಹಾಗೂ ಒಂದು 2 ಚಮಚ ಸಕ್ಕರೆ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಮುಖ್ಯವಾಗಿ ಬೇಕಾದ್ದು ಬೆಣ್ಣೆ, ಹಾಗೆ ಒಂದು 4-5 ಕಾಳು ಇದು ಲವಂಗ ಹಾಗೂ ಒಂದು ಅರ್ಧ ಇಂಚಿನಷ್ಟು ಚಕ್ಕೆ, ಇಷ್ಟನ್ನು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಗೂ ಸಾದಾ ಚಿಲ್ಲಿ ಪೌಡರ್ ಎರಡನ್ನೂ ಮಿಕ್ಸ್ ಮಾಡಿದ್ರೆ ಒಂದು 3 ಚಮಚ ಆಗುತ್ತೆ, ಅಷ್ಟನ್ನು ತಗೊಂಡಿದ್ದೆ. ಈಗ ಮಾಡಲಿಕ್ಕೆ ಶುರು ಮಾಡೋಣ. ಇದಕ್ಕೆ ಮುಖ್ಯವಾಗಿ ನಮಗೆ ಬೆಣ್ಣೆ ಬೇಕು, ತುಪ್ಪದಲ್ಲಿ ಅಷ್ಟು ಚೆನ್ನಾಗಾಗಲ್ಲ. ಈ ಬೆಣ್ಣೆಯನ್ನು ಹಾಕ್ಕೊಂಡು ಮಾಡಲಿಕ್ಕೆ ಪ್ರಾರಂಭ ಮಾಡೋಣ. ಸುಲಭ ಆಗತ್ತೆ ಅಂತ ನಾನು ಕುಕ್ಕರ್ ಪಾತ್ರೆಯನ್ನು ತೊಗೊಂಡಿದ್ದೀನಿ. ನೀವು ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಮಾಡೋದಾದ್ರೆ ಒಂದು ಸಣ್ಣ ಇಂಡಾಲಿಯಂ ಪಾತ್ರೆ ತೊಗೊಳ್ಳಿ, ಒಳ್ಳೆಯದಾಗುತ್ತೆ. ಅದಕ್ಕೆ ಈಗ ನಾವು ಇಟ್ಕೊಂಡಿರುವಂತಹ ಬೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಮಾಡೋದಾದರೆ, ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದಾದರೆ ಬೆಣ್ಣೆಯನ್ನು ಸ್ವಲ್ಪ ಕಡಿಮೆನೇ ತಗೊಳ್ಳಿ. ನಾನಿಲ್ಲಿ 2-3 kg ಹಾಕಿರೋದ್ರಿಂದ ಒಂದು ನಿಂಬೆಹಣ್ಣಿನ ಗಾತ್ರಕ್ಕಿಂತ ಜಾಸ್ತಿ ಬೆಣ್ಣೆಯನ್ನು ತೊಗೊಂಡಿದ್ದೀನಿ. ಈಗ ಅದ್ರ ಜೊತೆಗೆ ನಾವು ಇಟ್ಕೊಂಡಿರುವಂತಹ ಚಕ್ಕೆ ಮತ್ತು ಲವಂಗ, ಮೆಣಸಿನ್ಕಾಳು. ನಿಮ್ಮ ಹತ್ರ ನೈಸ್ ಮೆಣಸಿನ್ಕಾಳು ಪೌಡ್ರ್ ಇದ್ದರೆ ಅದನ್ನು ಕೊನೆಯಲ್ಲಿ ಉದುರಿಸ್ಕೋಬೋದು. ನಾನಿಲ್ಲಿ ಮೆಣಸಿನ್ಕಾಳನ್ನೇ ಉಪಯೋಗಿಸ್ತಾ ಇರೋದ್ರಿಂದ ರುಬ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಇಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಗೆ ಈರುಳ್ಳಿ ಇವೆಲ್ಲವನ್ನ ಬೆಣ್ಣೆಯಲ್ಲಿ ಹುರ್ಕೋಬೇಕು. ಹಾಗೆ ಪಲಾವ್ ಎಲೆ, ಇದು ಮಸ್ಟ್, ನಾವು ಹಾಕಲೇಬೇಕು ಪಲಾವ್ ಇದಕ್ಕೆ, ತುಂಬ ಚೆನ್ನಾಗಿ ಆಗತ್ತೆ ನಾವು ಸೂಪ್ ಮಾಡುವಾಗ. ಈಗ ಬೆಣ್ಣೆ ಕರಗಿದೆ, ಅದರಲ್ಲಿ ಇವನ್ನ ಹುರ್ಕೊಂಬಿಡೋಣ ಕ್ಲೀನಾಗಿ. ನೋಡಿ, ಈರುಳ್ಳಿ ಇಷ್ಟು ಕೆಂಪಾದರೆ ಸಾಕು. ಈಗ ನಾವು ಟೊಮೊಟೊ ಸೇರಿಸ್ಕೊಂಬಿಡೋಣ.
ಕುಕ್ಕರ್ನಲ್ಲಿ ಮಾಡೋದ್ರಿಂದ ಬಹಳ ಬೇಗ ನಮಗೆ ಆಗುತ್ತೆ. ಪಾತ್ರೆಯಲ್ಲಿ ಇಟ್ಕೊಂಡ್ರೆ ಅವಾಗವಾಗ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಇದಾಗ್ಬಿಟ್ರೆ ನಾವು ವಿಸಿಲ್ ಕೂಗಿಸ್ಕೊಂಡ್ಬಿಟ್ಟು ಮಾಡಬಹುದು. ಅಷ್ಟು ಟೊಮೊಟೊವನ್ನು ನಾವು ಇದಕ್ಕೆ ಹಾಕ್ಕೊಂಬರೋಣ. ಒಂದು ನಿಮಿಷ. ಈಗ ಇದಕ್ಕೆ ನಾವು ಇಟ್ಕೊಂಡಿರುವಂತಹ ಬೆಲ್ಲ, ಸಕ್ಕರೆ, ಆಮೇಲೆ ಉಪ್ಪು ಇಷ್ಟನ್ನು ಹಾಕ್ಕೊಂಬಿಡೋಣ. ಖಾರದ ಪುಡಿ ಮಾತ್ರ ಕೊನೆಯಲ್ಲಿ ಸೇರಿಸ್ಕೊಳ್ಳುವಂಥದ್ದು. ಈಗ ಇದಕ್ಕೊಂದು ಅರ್ಧ ಲೋಟದಷ್ಟು ನೀರು. ಕ್ಲೀನಾಗಿ ಕೆಳಗಡೆ ನಾವು ಆಲ್ರೆಡಿ ಮಿಶ್ರ ಮಾಡಿರೋದ್ರಿಂದ ಆರಾಮಾಗಿ ಬೇಯ್ಕೊಳ್ಳುತ್ತೆ. ಇದು ಬೆಂದಮೇಲೆ ಅರ್ಧಕ್ಕಿಂತ ಕಡಿಮೆ ಆಗಿಬಿಡುತ್ತೆ. ಓಕೆ, ಇದನ್ನು ಮುಚ್ಚಿ ಬೇಯಿಸ್ಕೊಳ್ಳೋಣ. ಬೇಯಲಿಕ್ಕೆ ಇಟ್ಕೊಂಬೇಡ. ಕುಕ್ಕರ್ನಲ್ಲಿ ಒಂದು 3ರಿಂದ 4 ವಿಸಿಲ್ ಕೂಗಲಿ, ಯಾಕಂದ್ರೆ ಚೆನ್ನಾಗಿ ಕರಗಬೇಕು ಟೊಮೊಟೊ. ಹಾಗಾಗಿ ಒಂದು 4 ವಿಸಿಲ್ ಕೂಗಿಸ್ಕೊಳ್ಳೋಣ. ಟೊಮೊಟೊವನ್ನು 3-4 ವಿಸಿಲ್ ಕೂಗಿಸ್ಕೊಂಡು ಈಗ ತಗೊಂಡಾಗಿದೆ. ಇದರಲ್ಲಿರುವ ನೀರಿನ ಅಂಶವನ್ನು ಸಪ್ರೇಟ್ ಮಾಡಬೇಕು. ಸೋಸ್ಕೊಂಬಿಡೋಣ. ಸೋಸ್ಕೊಂಡ್ಬಿಟ್ಟು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಬುವಂಥದ್ದು. ಇದನ್ನು ತೆಗೆದು ಸೋಸ್ಕೊಂಡ್ಬಿಡೋಣ. ಎಲ್ಲವನ್ನು ಇದೇ ರೀತಿ ಸೋಸ್ಕೊಂಬಿಡೋದು. ರುಬ್ಲಿಕ್ಕೆ ಸುಲಭ ಆಗುತ್ತೆ ಅವಾಗ. ನಾವು ಸೋಸಿಕೊಂಡಂತಹ ನೀರು ಇದು ರುಬ್ಲಿಕ್ಕೂ ಕೂಡ ನಾವು ಉಪಯೋಗಿಸ್ತೀವಿ. ಹಾಗೆ ಇದು ಸೋಸಿದಂತಹ ಟೊಮೊಟೊ ಇದು ಸ್ವಲ್ಪ ತಣ್ಣಗಾದ ಮೇಲೆ ರುಬ್ಕೊಳ್ಳೋಣ, ಚೆನ್ನಾಗಾಗುತ್ತೆ. ಈ ಸೂಪನ್ನು ಮಾಡಿ ಕುಡಿಯೋದ್ರಿಂದ ನಮ್ಮ ನಾಲಿಗೆ ಮೇಲೆ ಇರುವಂತಹ ಟೇಸ್ಟ್ ಬಡ್ಸ್ ಏನಿದೆ ಅದು ಇನ್ನೊಂಚೂರು ಎನ್ರಿಚ್ ಆಗುತ್ತೆ. ನಾವು ತಿನ್ನುವಂಥ ಆಹಾರ ಏನಾಗುತ್ತೆ, ರುಚಿಯಾಗುತ್ತೆ ಮತ್ತು ಜೀರ್ಣಕ್ರಿಯೆಗೆ ಕೂಡ ಬಹಳ ಒಳ್ಳೆಯದಿದು. ಆಗಾಗ ಮಾಡಿಕೊಂಡು ಕುಡಿತಾ ಇರಬೇಕು. ಈಗ ನಾವು ಬೇಯಿಸಿದಂತಹ ಟೊಮೊಟೊದಲ್ಲಿ ಎಲ್ಲ ನೀರನ್ನು ತೆಗ್ದಿದ್ವಿ. ಇದರಲ್ಲಿ ನೀರಿನ ಅಂಶ ಅಷ್ಟು ಹೋಗಿರೋದ್ರಿಂದ ರುಬ್ಲಿಕ್ಕೆ ಸರಿ ಆಗಲ್ಲ. ಹಾಗಾಗಿ ನಾವೇನು ರಸ ಇಟ್ಕೊಂಡಿದ್ವಿ ಆ ರಸವನ್ನು ನಾವು ಒಂದು 4 ಸ್ಪೂನ್ ಇದಕ್ಕೆ ಸೇರಿಸ್ಕೊಳ್ಳೋಣ. ರುಬ್ಲಿಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು. ಈಗ ರುಬ್ಕೊಂಡಂತಹ ಪಲ್ಪನ್ನ ನಾನು ಸೋಸ್ಕೊತಾ ಇದ್ದೀನಿ.
ಇದನ್ನು ಸೋಸ್ಕೊಳ್ಬೇಕಾದ್ರೆ ನಮಗೆ ನಾವು ಮೊದಲೇ ತೆಗೆದಿಟ್ಟಂತಹ ಈ ನೀರೇನಿದೆ ಅದರ ಅವಶ್ಯಕತೆ ತುಂಬ ಇರುತ್ತೆ. ಯಾಕಂದರೆ ಅದು ಗಟ್ಟಿ ಇದ್ದರೆ ಈಸಿಯಾಗಿ ಸೋಸ್ಕೊಂಡು ಹೋಗಲ್ಲ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಆ ನೀರನ್ನು ನಾನು ಅದೇ ಇದಕ್ಕೆ ಮೊದಲನೇ ಇದನ್ನು ಸೇರಿಸ್ಕೊಂಡಿದ್ದೀನಿ, ರುಬ್ಕೊಂಡಿದ್ದನ್ನು. ಹೀಗೆ ಮಾಡಿ ಅಷ್ಟನ್ನು ಸೋಸ್ಕೊಂಡು ಒಂದು ಪಾತ್ರೆಗೆ ಮಾಡ್ಕೊಂಬಿಡೋಣ. ಈಗ ನಾವು ಏನು ರುಬ್ಕೊಂಡಿದ್ವಿ ಅದು ಚಿರಟ ಈ ಥರ ಬಂದಿದೆ. ಇದನ್ನು ನಾವು ಇನ್ನೂ ಸಣ್ಣಗಿನ ಇದರಲ್ಲಿ ಬೇಕಾದ್ರೂ ಜಜ್ಕೋಬೋದು. ಆದರೆ ಸ್ವಲ್ಪ ನಮಗೆಲ್ಲ ಇದು ಸಿಗಲಿ ಅಂದ್ಕೊಂಡು ನಾನು ಅದರ ಸತ್ವ ಎಲ್ಲ ಸಿಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ದೊಡ್ಡದ್ರಲ್ಲೇ ಮಾಡಿದ್ದೀನಿ. ಆದರೆ ಹಾಗಂತ ಬಾಯಿಗೆ ಸಿಗಲ್ಲ, ಇದು ನುಣ್ಣಗೆ ರುಬ್ಕೊಂಡಿದೆ. ಸೊ ನಾವು ನೋಡಿ ಹೇಗೆ ಬಂದಿದೆ ಚಿರಟ. ಇದನ್ನು ಬೇಕಾದ್ರೆ ಕೈಯಲ್ಲಿ ನಾವು ಕ್ಲೀನಾಗಿ ಹೀಗೆ ಮಾಡಿ ತಕ್ಕೋಬೋದು. ಈ ಚಿರಟವನ್ನು ತೆಗೆದು ಬಿಸಾಕ್ಬಿಡೋಣ. ಈಗ ಇನ್ನೊಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಯಲ್ಲಿ ಜಾಸ್ತಿ ಆಯಿತು ಅಂತ ಈ ಪಾತ್ರೆಗೆ ತೊಗೊಂಡಿದ್ದೀನಿ. ಎರಡು ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಸೂಪು ಪಾತ್ರೆಯಲ್ಲಿ ನಾವು ಸೋಸ್ಕೊಂಡಿದ್ದೀವಿ. ಇದನ್ನು ಕನ್ಸಿಸ್ಟೆನ್ಸಿಯನ್ನು ನಾವು ಚೆಕ್ ಮಾಡ್ಕೋಬೇಕು. ಈಗ ಹದ ಸರಿ ಇದೆ ಇದಕ್ಕೆ. ಈ ಸಂದರ್ಭದಲ್ಲಿ ನಾವು ಇಟ್ಕೊಂಡಂತಹ ಕಾಶ್ಮೀರ್ ಚಿಲ್ಲಿ ಪೌಡ್ರು ಹಾಗೂ ಸಾದಾ ಚಿಲ್ಲಿ ಪೌಡ್ರು ಎರಡನ್ನೂ ನಾನು ಸೇರಿಸ್ಕೊತಾ ಇದ್ದೀನಿ. ನೋಡಲಿಕ್ಕೆ ಜಾಸ್ತಿ ಅನಿಸ್ಬೋದು ನಮಗೆ, ಆದರೆ ಇದು ಅಷ್ಟು ಜಾಸ್ತಿ ಅನಿಸೋದಿಲ್ಲ. ಯಾಕಂದರೆ ಟೊಮೊಟೊದಲ್ಲಿ ಇರುವಂತಹ ಹುಳಿ ಅಂಶ ಅದನ್ನೆಲ್ಲ ಎಳ್ಕೊಂಬಿಡುತ್ತೆ. ಈಗ ನಾವು ಖಾರ ಹಾಕಿದ ಕೂಡಲೇ ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಗೂ ಪೆಪ್ಪರ್ ಪೌಡರ್ ಇದ್ದರೆ ಈ ಸಂದರ್ಭದಲ್ಲಿ ಸೇರಿಸ್ಕೋಬೋದು. ನಾನು ಹಾಕೋದಿಲ್ಲ, ಯಾಕಂದರೆ ನನ್ನ ಹತ್ರ ಇರೋದು ನೈಸ್ ಪೌಡ್ರ್ ಇಲ್ಲ, ಕುಟ್ಟಿ ಹಾಕಿದ್ರೆ ಬಾಯಿಗೆ ಸಿಗುತ್ತೆ. ಹಾಗಾಗಿ ಬೇಡ ಅಂದ್ಕೊಂಡು ಹಾಕಿದ್ದೆ. ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ಕೊಳ್ಳೋಣ. ಒಂದು 5 ಸ್ಪೂನಷ್ಟು ಸೇರಿಸ್ಕೋತೀನಿ ಈಗ. ಸಣ್ಣಗಿನ ಉರಿನಲ್ಲಿ ಕುದೀಲಿ.
ಈಗ ಬೆಲ್ಲ ಹಾಕಿರೋದ್ರಿಂದ ಉಪ್ಪು ಸ್ವಲ್ಪ ಸೇರಿಸ್ಕೊಳ್ಳೋಣ. ಸ್ವಲ್ಪ ಬೆಣ್ಣೆ ಹಾಕಬೇಕು, ಬೆಣ್ಣೆಯನ್ನು ಹಾಕೋಣ. ಸ್ವಲ್ಪ ಬೆಣ್ಣೆಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಬಿಸಿಯಲ್ಲಿ ಕರಗ್ಕೊಳ್ಳುತ್ತೆ ಅದರೊಳಗಡೆಗೆ. ನಾಳಿಂದ ಇನ್ನೂ ಸೋಸೋದಾದರೆ ಇನ್ನೂ ಸಣ್ಣ ಕಣ್ಣಿನ ಇದರಲ್ಲಿ ನಾವು ಸೋಸ್ಕೋಬೋದು ಇದನ್ನು. ಆದರೆ ತುಂಬ ತಡ ಆಗುತ್ತೆ ಅದು ಸೋಸ್ಕೊಳ್ಳೋಕ್ಕೆ. ಇಲ್ಲಿ ನಾನು ವೀಟ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಇದನ್ನು ಸ್ಮಾಲ್ ಸ್ಮಾಲ್ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ಈಗ ಬ್ರೆಡ್ಡನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ನಾನು ತಗೊಂಡಿರೋದು ಇಲ್ಲಿ ವೀಟ್ ಬ್ರೆಡ್ಡು. ಓಕೆ, ಸ್ವಲ್ಪ ಬೆಣ್ಣೆಯನ್ನು ಹಾಕೋಣ ಸುತ್ತ. ಇದನ್ನು ಸೂಪ್ನಲ್ಲಿ ಹಾಕೊಂಡು ಕುಡಿಲಿಕ್ಕೆ ಚೆನ್ನಾಗಿರುತ್ತೆ. ಸೊ ಬೆಣ್ಣೆ ಬಿಸಿಗೆ ಕರಗಿ ಅದೊಂಥರ ಗಟ್ಟಿ ಆಗುತ್ತೆ, ಆವಾಗ ಚೆನ್ನಾಗಾಗುತ್ತೆ ಇದು. ಒಂದೆರಡು ನಿಮಿಷದಲ್ಲಿ ಆಗುತ್ತೆ ಇದು. ಈಗ ಬ್ರೆಡ್ಡನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ನಾನು ತಗೊಂಡಿರೋದು ಇಲ್ಲಿ ವೀಟ್ ಬ್ರೆಡ್ಡು. ಓಕೆ, ಸ್ವಲ್ಪ ಬೆಣ್ಣೆಯನ್ನು ಹಾಕೋಣ ಸುತ್ತ. ಇದನ್ನು ಸೂಪ್ನಲ್ಲಿ ಹಾಕೊಂಡು ಕುಡಿಲಿಕ್ಕೆ ಚೆನ್ನಾಗಿರುತ್ತೆ. ಸೊ ಬೆಣ್ಣೆ ಬಿಸಿಗೆ ಕರಗಿ ಅದೊಂಥರ ಗಟ್ಟಿ ಆಗುತ್ತೆ, ಆವಾಗ ಚೆನ್ನಾಗಾಗುತ್ತೆ ಇದು. ಒಂದೆರಡು ನಿಮಿಷದಲ್ಲಿ ಆಗುತ್ತೆ ಇದು. ಸೊ ಗರಿ ಗರಿಯಾದ ಈ ಬ್ರೆಡ್ಡನ್ನು ನಾವು ಸೂಪ್ ಒಳಗಡೆ ಹಾಕ್ಕೊಂಡು ಕುಡಿಯೋದು ಚೆನ್ನಾಗಿರುತ್ತೆ.
ಸೂಪ್ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇಲ್ಲಿ ಒಂದು ಸಣ್ಣ ಪಾತ್ರೆಯಲ್ಲಿ ತೊಗೊಂಡಿದ್ದೀನಿ. ಇದನ್ನು ನಮಗೆ ಬೇಕಾದಷ್ಟನ್ನು ನಾವು ಕುಡಿಯುವಂಥ ಬೌಲಿಗೆ ಬಿಸಿ ಬಿಸಿಯಾಗಿ ಹಾಕ್ಕೋಬೇಕು. ಒಂದಂದರೆ ನಾವು ಸೂಪನ್ನು ಯಾವಾಗಲೂ ಬಿಸಿಯಾಗಿ ಕುಡಿಬೇಕು, ಆವಾಗಲೇ ಮಾತ್ರ ಅದು ರುಚಿ. ಅನ್ನುವಂಥ ಒಂದು ಖಾರ, ಸಿಹಿ, ಉಪ್ಪು, ಹುಳಿ ಎಲ್ಲ ಇದರಲ್ಲಿ ಇರುತ್ತೆ. ಇದಕ್ಕೆ ನಾವು ಇಟ್ಕೊಂಡಂತಹ ಹುರಿದಿಟ್ಕೊಂತಹ ಬ್ರೆಡ್ಡನ್ನು ಹಾಕ್ಕೊಳ್ಬೇಕು. ಬೆಣ್ಣೆಯಲ್ಲಿ ಇದನ್ನು ಹುರಿದಿಟ್ಕೊಂಡಿದ್ದೀವಿ. ಎಸ್, ಇನ್ನು ಕ್ರೀಮನ್ನು ಕೂಡ ನಾವು, ಇದು ಫ್ರೆಶ್ ಕ್ರೀಮು. ನಾವು ಅಟ್ ಎ ಟೈಮ್ ಎಲ್ಲರೂ ಕುಡಿತೀವಿ ಅಂದಾಗ ನಾವೇನು ಇಟ್ಕೊಂಡಿದ್ದೀವಿ ಅದಿಷ್ಟಕ್ಕೂ ಸೇರಿಸ್ಕೋಬೋದು. ಇಲ್ಲ ನಾವು ಒಬ್ರೊಬ್ರು ಒಂದೊಂದು ಟೈಮಲ್ಲಿ ಕುಡಿತೀವಿ ಅನ್ನೋ ಟೈಮಲ್ಲಿ ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೋಬೋದು. So our soup is ready. ಬಿಸಿ ಬಿಸಿಯಾಗಿ ಕುಡಿಯುವಂಥದ್ದು.